ಕಟಿಂಗ್ ಮಾಡ್ಕೊಂಬರೋ ಮತ್ತಿಗೆ ಮಾಲಕ್ರು ಫೋನ್ ಹಚ್ಚಿ ಮನೆಗೆ ಬಾ ಅಂತ ಹೇಳಿದ್ರಂತ್ರಿ. ಯಾಕಂತ ಕೇಳೋಣ ಬಾ ಅನ್ನೋಣ ಹೋಗಿರ್ರಿ ಇವ್ರಿ. ಅದ್ರ ಕಲಾಗ ಅವರು ಒಂದು ಸ್ವಲ್ಪ ಬುತ್ತಿ ಕೊಟ್ಟಿರ್ರಿ ನಮ್ಗೆ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ಬರತ್ ಹೈ ನೋಡ್ರಿ ನಮ್ಮ ರಚ್ಚು ಹಾಯ್ ಮಾಡು, ಹಾಯ್ ಮಾಡು. ಅವರು ಎಲ್ಲ ಜಳಕ ಮಾಡ್ಯಾರ, ಎಲ್ಲ ಮಾಡ್ಯಾರ ನೋಡ್ರಿ. ಹಾಯ್ ಮಾಡು, ಹಾಯ್. ಚಹಾ ಬಿಸ್ಕಿಟ ಎಲ್ಲ ತಿಂದಾರ್ರಿ ಅವರು. ಎಲ್ಲ ಆಗೈತಿ. ಆಮೇಲೆ ನಮ್ಮದು ಎಲ್ಲ ಅಡುಗೆ ಎಲ್ಲ ಆಗೈತ್ರಿ. ಇವತ್ತು ಇವತ್ತು ರೀ ಹಬ್ಬ ಅದಲ್ರಿ, ಖಾರ ಹುಣ್ಣಿದ ಹಬ್ಬ ಅದ ರೀ. ಇವತ್ತು ಖಾರ ಹುಣ್ಣಿ ಅಂತೀವಿ ರೀ ನಾವು. ಖಾರ ಹುಣ್ಣಿಮೆದು ಹಬ್ಬ ಮಾಡ್ತಾರೆ ರೀ. ಯಾರ್ಯಾರ ಮನ್ಯಾಗ ಎತ್ತುಗಳು ಇರ್ತಾವಲ್ರಿ, ಅದ್ರದ್ದು ಪೂಜೆ ಮಾಡಿ ನೈವೇದ್ಯ ಮಾಡಿ ಇಡ್ತಾರೆ ರೀ. ನಮ್ಮ ಮನ್ಯಾಗ ಇಲ್ರಿ. ಮತ್ತು ನಮ್ಮ ಮನ್ಯಾಗ ಇದ್ದಿತ್ತಿಲ್ಲ ಅಂದ್ರೆ ಭೀ ಅಲ್ಲಿ ಊರಾಗಿದ್ರೆ ನಾವು ಹೋಳ್ಗೆ ಅಂತ ಮಾಡ್ತಿದ್ದೇವೆ ರೀ. ಇಲ್ಲಿ ಇದ್ದೇವತ್ತ ಮಾಡಿಲ್ರಿ ನಾವು ಇವತ್ತು. ಯಾಕಂದ್ರೆ ಇಲ್ಲಿ ಮಾಡ್ತಿ ನಿನಗೊಂತಾರೆ ರೀ. ಹಾಂ ದಮ್ ಇಬ್ರಿಗೆ ಒಂದೊಂದು ಹಸ್ತಿಂದ ಸಣ್ಣ ಟಿಕ್ಳ ತಂದೇನಿ ರೀ ಅವ್ರಿಗೆ ಅಂತೇಳಿ. ಅವ್ರಿಗೂ ಆತವ, ಆಮೇಲೆ ನನಗೆ ಆತವ ಅಂತೇಳಿ. ನೋಡ್ರಿ ಇಲ್ಲಿ ಹಿಡಿ ಕೈ ಹಿಡಿ ಇರಲ್ ತಮ್ಮ ನಿನಗದ. ನಮ್ಮ ರಚ್ಚು ಮೊದಲು ರೀ, ಆಕಿ ಇಲ್ಲಿಕಂದ್ರೆ ಎಲ್ಲರಿಗೆ ತಾಗ ಮೇಲೆ ಮಾಡಿಬಿಡ್ತಾರೆ ನಮ್ಮ ರಚ್ಚು ಇರಲ್ರಿ. ಅದಕ್ಕೆ ನಿನ್ನೆ ಎರಡು ಕುಳಿ ಕುರುಡಿಗೆ ಹೋದೆವು. ಆಮೇಲೆ ಅನ್ನ ಮಾಡಿದ್ರಿ. ಆಮೇಲೆ ಇಲ್ಲಿ ನೋಡ್ರಿ ಬಟಾಟೆ ಸಾರು ಮಾಡಿದ್ದ. ಮತ್ತು ಒಂದಿಷ್ಟು ಚಪಾತಿ ಮಾಡಿದ್ರಿ. ಇವತ್ತು ರೊಟ್ಟಿ ಬಡಿಬ್ಯಾಡ್ದು ಅಂತೇಳಿ ಹಬ್ಬದ ಅಂತೇಳಿ ಚಪಾತಿ ಮಾಡೀನಿ ರೀ. ಹೋಳಿಗೆ ಮಾಡ್ಬೇಕಾದ್ರೆ ಇದು ಇದ್ದಿತ್ತಿಲ್ಲಲ್ರಿ, ಅದಕ್ಕಲ್ಲೇ ಮಾಡಿಲ್ರಿ ನಾನು. ಅರ್ಲಿಕ ಏನೋ ಇದು ಇಲ್ರಿ ಇಲ್ಲಿ, ಅದ್ರ ಕಲೆಗೆ ಅರ್ಲಿಕ್ಕೆ ಒಳ್ನು ಇಲ್ಲ. ಆಮೇಲೆ ಊರುನಾರ ಚಾಣಿ ಇರ್ತಾವಲ್ರಿ, ಅವನ್ನ ನಾ ತೊಗೊಂಬಂದಿಲ್ಲ, ಅದ್ರ ಕಲೆಗೆ ಮಾಡಿಲ್ರಿ. ನಿನ್ನೆ ರೀ ಮಾಲಕರು ಇದು ಕೊಟ್ಟಾರ್ರಿ ಅವರು ಗೋಧಿ ಪ್ಯಾಕೆಟ ನೋಡ್ರಿ ಇಲ್ಲಿ ಗೋಧಿ ಪ್ಯಾಕೆಟ್ ಕೊಟ್ಟಾರ. ಗೋಧಿ ನಾವು ಜೀತ ಇರೋಕ್ಕಾಗಿ ಹೇಳಿದ್ದೇವೆ ರೀ ಅವರಿಗೆ ಗೋಧಿ ಕೊಡ್ಬೇಕಂತೇಳಿ. ಅವ್ರು ಕೊಡ್ತಾ ಅಂತ ಹೇಳಿದ್ರು. ಇವಾಗ ಕೊಟ್ಟಾರ್ರಿ ನಮ್ಗೆ ಗೋಧಿ ಇರ್ಲಾರ ಬಟ್ಟೆಕ. ಗೋಧಿ ಹಿಟ್ಟ ಖಲಾಸ್ ಆಗೈತ್ರಿ, ಸ್ವಲ್ಪ ಉಳ್ದದ. ಅದ್ರ ಕಲಾಗ ಎರಡು ಮೂರು ದಿನ ಆಗಾದ್ರ ಮತ್ತೆ ಬೀಸ್ಕೊಂಬರ್ಬೇಕಲ್ರಿ. ಹೇಳಿದೆವು ನಿನ್ನೆ ಹೋಗಿ ಮಾಮ ತೊಗೊಂಬಂದಾರ್ರಿ, ಒಂದು ಪ್ಯಾಕೆಟ್ ಕೊಟ್ಟಾರ್ರಿ. ಇವತ್ತು ಅವನು ಒಂದು ಸ್ವಲ್ಪ ಹಸನ್ ಮಾಡ್ಬೇಕ್ರಿ, ಹಳ್ಳ ಆತ ಏನ್ರಿ ಅವೇನಂತೇಳಿ ನೋಡ್ಬೇಕ್ರಿ. ಬಟ್ಟೆ ಆಗ್ಯಾವ್ರಿ, ಇನ್ನು ಬಾಂಡೆ ತಿಕ್ಕಬೇಕು. ಇನ್ನು ಮಾಡಿ ಮಾಡಿದ ರೀ. ನಿನ್ನೂ ಮಾಡ, ಮೊನ್ನೆ ಮಾಡ, ಇವತ್ತೂ ಮಾಡ್ರಿ. ಇವತ್ತು ಮಳೆ ಬರ್ತದೆ ಏನು ಮಾಡ್ತದ. ಬೆಳಗ್ಗೆ ಎದ್ದ ಕೂಡಲೇ ಸಣ್ಣ ಹೊಂಟಿತ್ರಿ, ಇವಾಗ ಇಲ್ರಿ. ಮುಂಜಾನೆ ಹೊಂಟಿತ್ತು ಒಂದು ಸ್ವಲ್ಪ ಸಣ್ಣಾಗಿ. ಬಟ್ಟೆನೂ ಒಗೆದು ಒಣಾಕಿನ್ರಿ, ಗಾಳಿ ಆಡ್ಲತ್ತವ್ರಿ ಬಟ್ಟೆನೂ. ಯಾಕೆ ಏರ್ಚು ಯಾಕ?
ಮಮ್ಮಿ
ಹ್ಞೂ ಬಾ, ಹ್ಞೂ ಬಾ. ನಮ್ಮ ರಚ್ಚು ಭಾಳ ಜಿದ್ದು ಮಾಡ್ಲತ್ತಾಳ್ರಿ ಈ ಕಡೆ ಈ ಕಡೆ. ದೊಡ್ಡ ಕಲ್ತಾವ್ರಿ, ಜಿದ್ದು ಜಿದ್ದು ಮಾಡ್ತಾ. ಸಣ್ಣಕಿರ ಮತ್ತೆ ಸುಮ್ಮ ಒಂದೇ ತರ್ಕೊಂಡಿರ್ತೀವಿ, ಏನು ಮಾಡ್ತಿದ್ದಿಲ್ಲ ಅಲ್ಲ ರಚ್ಚು? ಅಲ್ಲ ಮಣ್ಣು ಮುಗ್ತು ಅಂದ್ ಕೆರೆ.
ಈಗ ಎಲ್ಲರೂ ಹೊಡೆಯೋದು ಬಡಿಯೋದು ಎಲ್ಲ ಮಾಡ್ತಾಳ್ರಿ ಈಕೆ ಅಂತೂ. ಹಠ ಭಾಳ ತೆಗಿತಾಳೆ ರಚ್ಚು. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ಒಳಗೆ ಏನೇನು ಆಗ್ತ ಅಂತೇಳಿ ನೋಡೋಣ ರೀ.
ನೋಡ್ರಿ ಇವಾಗ ಮಾಮನೂ ಆಮೇಲೆ ರಚ್ಚು ರಾಧಿಕಾ ಒಟ್ಟು ಮಂದಿ ಊಟ ಮಾಡತ್ತಾರ್ರಿ. ಎಣ್ಣೆ ಹೊಡೆದು ಬಂದು ಅವರು ಊಟ ಮಾಡತ್ತಾರ್ರಿ. ನಿನ್ನೆ ಎಣ್ಣೆ ಹೊಡೆದಾರ, ಇವತ್ತೂ ಎಣ್ಣೆ ಹೊಡೆದಾರ್ರಿ. ಊಟ ಮಾಡತ್ತೀರಿ ಅವರು. ಆಮೇಲೆ ರಚ್ಚು ಅಂತ್ರ ರಾಧಿಕಾ ಅಂತ್ರ ಯಾರು ಊಟ ಮಾಡ್ತಾರಲ್ಲ ಅವ್ರು ಕೂಡ ಹೋಗ್ತಾಳ್ರಿ ಆಕಿ. ಯಾರೇ ಕೇಳಲಕ್ಕ ಆಕಿನೂ ಊಟ ಮಾಡಲಿ, ಯಾರೇ ಊಟ ಮಾಡಲಿ, ಅವ್ರು ಕೂಡ ಊಟ ಮಾಡ್ಲಾರೆ ಬಿಡಲ್ರಿ ಆಕಿ. ಊಟ ಮಾಡಿ ಎಲ್ಲ ಮಾಡ್ಕೆರೆ ಅವರು ನೀರು ಕುಡಿಯಾಕತ್ತಾರ್ರಿ. ಯಾಕಂದ್ರೆ ಇವತ್ತು ಎಮ್ಮೆ ಒಯ್ಲಿಕ್ಕೆ ಬಂದಾರ್ರಿ. ಮೊನ್ನೆ ತೊಗೊಂಡಿದ್ರಲ್ರಿ ಎಮ್ಮೆ ನಮ್ಮ ಹೊಲದ ಮಾಲಕರು, ಅವರು ತೊಗೊಂಡಿರ್ರಿ. ಅವರು ಅದೇನೋ ಹಾಲು ಕಮ್ಮಿ ಕೊಡಾಕತ್ತದಂತ್ರಿ. ಅವ್ರು ಹೇಳ್ಕೊಟ್ರಂತ ಐದು ಲೀಟ್ರ್ ಪೂರ್ತಿ ಐದು ಲೀಟ್ರ್ ಕೊಡ್ತದಂತೇಳಿ. ಈಗ ಇದ್ರೆ ಅದು ಐದು ಲೀಟ್ರ್ ಕೊಡಲ್ಗ್ಯದ್ರಿ, ಬರೀ ಎರಡೇ ಲೀಟ್ರ್ ಕೊಡತ್ತದ ಅಂತ ಹೇಳಿದ್ರು. ಅದ್ರ ಕಲೆಗೆ ಎರಡೇ ಲೀಟ್ರ್ ಕೊಡತ್ತಿತ್ತಂದ್ರೆ ಒಯ್ತೇವ್ರಿ ಹೊಳ್ಳೆ ನಾನು. ಅವರು ಹೊಳ್ಳಿ ಕೊಟ್ರಿ ಹೊಳ್ಳಿ ಒಯ್ಲಿಕ್ಕೆ. ಅದಕ್ಕೆ ಒಯ್ಲಿಕತ್ತಾರ್ರಿ ಅವರು ಒಯ್ಲಿಕ್ಕೆ ಅಂತೇಳಿ. ಎಮ್ಮೆ ಕಟ್ಟಿ ಹಗ್ಗ ಎಲ್ಲ ನಮ್ಮ ಇದ್ದಲ್ರಿ, ಅದಕ್ಕಲ್ಲೇ ಅವರು ಬಿಚ್ಕೊಳ್ಳಾಕತ್ತಿರು ನಮ್ದು ಹಗ್ಗ ಅದ ಅಂತೇಳಿ ಅವ್ರ ಹಗ್ಗ ಅವ್ರು ಕಟ್ಕೊಂಡು ಹೋಗ್ತಾರ್ರಿ. ಕರಿಗೆ ಅವ್ರ ಹಗ್ಗನೇ ಬಿಡಕ್ಕಾಗಿ ಅವ್ರ ಹಗ್ಗನೇ ಕೊಟ್ಟಿರ್ರಿ. ಅದಕ್ಕೆ ನಾವು ಕರಿದ ಹಗ್ಗ ಬಿಚ್ಕೋಬ್ಯಾಡ್ರಿ, ನಿಮ್ಮದೇ ಅದು ಒಯ್ರಿ ಅಂತ ಹೇಳ್ದೆವು. ಅದಕ್ಕೆ ಅವರು ಒಯ್ಯಾಗತ್ತೀರಿ. ನಾ ಎಮ್ಮೆ ಅಂತೂ ಹೋತದ್ರಿ ಇವಾಗ ಎರಡು ಎರಡು ಲೀಟ್ರ್ ಕೊಡ್ಲತ್ತದಲ್ರಿ, ಅದಕ್ಕಲ್ಲಿಗೆ ಒಯ್ತಾರ್ರಿ ಅವ್ರು ಇವಾಗ. ನೋಡಿರಿ ಗಾಡ್ಯಾಗ ಏರ್ದ್ರಿ ಎಮ್ಮೆ, ಹೇರ್ಕೆರೆ ಕಳ್ಸಾಕತ್ತಾರ್ರಿ. ಕರನು ಆಮೇಲೆ ಎಮ್ಮೆ ಎರಡು ಕೂಡಿ ಹೇರ್ದ್ರಿ. ಕರ ಭಾಳ ಚಂದ ಇತ್ತು ರೀ, ನಮಗಂತೂ ಇದನ್ನೇ ಆಗಲಾಗಿತ್ತು. ಪಾಪ ಹೊಂಟದ್ರಿ ಕರಾನು. ಎಮ್ಮೆ ಕರ ಎರಡು ಗಾಡ್ಯಾಗ ಹೇರ್ದ್ರಿ ಅವರು. ಹೋತದ್ರಿ ಇವಾಗ ಗಾಡಿನೂ. ಎರಡೇ ಲೀಟ್ರ್ ಹಿಂಡತ್ತಾಗ ಹಿಂಡದ ಅಂತೇಳಿ ಬ್ಯಾಡ ಅಂತ ಹೇಳಿದ್ರಿ ಅವರು, ಮತ್ತೆ ಎದಕ್ಕೂ ಇಲ್ಲ.
ನೋಡಿದ್ರಲ್ರಿ ಎಮ್ಮೆ ತೊಗೊಂಡು ಹೋದರು. ಎಮ್ಮೆ ಹೋಯ್ತ್ರಿ ಅದೊಂದು. ಹಾಲು ಕಮ್ಮಿ ಕೊಡತ್ತೈತಂದರೆ ಅದಕ್ಕೆಲ್ಲ ಕೊಟ್ಟಾರಿ ಹೊಳ್ಳಿ. ಕಮ್ಮಿ ಕೊಡ್ಲತ್ತಂದ್ರೆ ಹೊಳ್ಳಿ ಹೋಯ್ತು ಅಂತ ಹೇಳಿದ್ರಂತ. ಅದಕ್ಕಲ್ಲಿಗೆ ಇವಾಗ ನೋಡ್ರಿ ಒಂದೇ ಎಮ್ಮೆ ಉಳ್ದದ. ಅವು ಎರಡು ಹೋಗೋ ಮತ್ತಿಗೆ ಇವೆರಡು ಒದ್ರತ್ತೀವಿ ರೀ. ಇಷ್ಟು ದಿನ ಸಂಗಟ ಇದ್ದಲ್ರಿ, ಅದಕ್ಕೆ ಹೋಗೋ ಮತ್ತಿಗೆ ಇದು ಆದಂಗೆ ಐತ್ರಿ ಅವಕ್ಕೂ. ನೋಡ್ರಿ ನಮ್ಮ ಶಾದು ತಿರ್ಗಾಡತ್ತಾಳ್ರಿ. ನಮ್ಮ ರಚ್ಚುನು ಮಕ್ಕೊಂಡಾಳ. ಇವಾಗ ಮಾಮನೂ ಇದಕ್ಕೆ ಹೋಗ್ಯಾರ್ರಿ, ಊರಾಗ ಹೋಗ್ಯಾರ ಅವರು. ಕಟಿಂಗ್ ಮಾಡ್ಕೊಂಬರ್ತೀನಿ ಅಂತ ಹೋಗ್ಯಾರ್ರಿ. ಭಾಳ ದಿನ ಐತೆ, ಎರಡು ಮೂರು ಅವ್ರು ಊರಾಗ ಮಾಡ್ಕೊಂಡಾರ ಇದ್ದಿರಿ ಕಟಿಂಗ, ಕಟಿಂಗೇ ಮಾಡ್ಕೊಂಡೇ ಐತ್ರಿ ಒಟ್ಟು. ಅದಕ್ಕೆ ಇವಾಗ ಕಟಿಂಗ್ ಮಾಡ್ಕೊಂಬರ್ತೀನಿ, ಮತ್ತು ಮಾಡ್ನು ಆಗಿತ್ತ ಏನೂ ಕೆಲಸ ಇಲ್ಲ ನಾನು ಹೋಗ್ಯಾರ್ರಿ ಅವರು. ಬಿಡು ಮಾಡಾರೆ ಕಂಡಪಟ್ಟಿ ಆಗೈತ್ರಿ. ಅರ್ವಿ ಅಂತೂ ಒಳಗೆ ಹಾಕೇನ್ರಿ ನಾಟಿ. ಆಗಳ ಒಂದು ಸ್ವಲ್ಪ ಮಳೆ ಬರೋ ಮಟ್ಟಿಗೆ ಮಕ್ಕೊಂದು ಮಾಡಿ ಮಕ್ಕೊಂಡಿದ್ರಿ. ಮಾಮ ಆ ಕಡೆ ಹೋಗಿರಲ್ರಿ ಮ್ಯಾಲ. ಅದಕ್ಕೆ ಮಕ್ಕೊಂಡಿದ್ದು ನಾನು, ನಿದ್ದೆ ಬರಲಿಲ್ಲ ರೀ. ಮತ್ತು ಅವ್ರು ಬರ್ನ ಒಂದು ಜರ ಊಟ ಕೊಟ್ಟ ಊಟ ಮಾಡ್ಕೆರೆ ಹೋದ್ರಿ ಅವರು. ಆ ಎಮ್ಮಿಗೆ ಒಯ್ಲಿಕ್ಕೆ ಬಂದಿತ್ತಲ್ರಿ ಗಾಡಿ, ಕಳಿಸ್ದೆವು. ಕಳಿಸ್ಕೆರೆ ಅವರು ಆ ಕಡೆ ಹೋದ್ರು. ನಾವು ನೋಡ್ರಿ ಸುಮ್ಮ ತಿರ್ಗಾಡತ್ತೀವಿ ನೋಡ್ರಿ ಇಬ್ಬರು. ಅವ್ರ ಪಪ್ಪಾಗ ತಿರ್ಲಿಕ್ಕೆ ತರ್ಲಕ್ಕೆ ಹೇಳತ್ರಿ ಆಕಿ. ಏನೇನು ತರ್ತಾರೇನೋ, ಏನೇನು ಹೇಳಿಸಿ ಅದು ಕುರ್ಕುರೆ ಹೇಳತ್ರಿ ಆಕಿ. ಕುರ್ಕುರೆ ತೊಗೊಂಬರ್ತಾ ತೊಗೊಂಬಾ ಅಂತ ಹೇಳತ್ತ. ತರ್ತಾರನಿಲ್ಲ ಗೊತ್ತಿಲ್ಲ ರೀ ತರಕ್ ಮ್ಯಾಗ. ರಚ್ಚುನು ಮುಕ್ಕೊಂಡಾಳ್ರಿ. ನಾವು ಸುಮ್ಮ ತಿರ್ಗಾಡಕತ್ತೀವಿ ನೋಡ್ರಿ. ಮಾಡಂತ್ರ ಆಗ್ಯದಲ್ರಿ ನೋಡ್ರಿ, ಮಾಡಿ ಎಷ್ಟಾಗ್ಯದ ಅಂತೇಳಿ.
ಮೂರು ನಾಲ್ಕು ದಿನ ಆಯ್ತು ಮಾಡಂತ್ರಿ ಭಾಳ ಆಗೈತ್ರಿ. ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಕೆಲ್ಸಕ್ಕೂ ಬಿಡಲ್ಗ್ಯದ, ಏನು ಮಾಡಲ್ಗ್ಯದ್ರಿ ಇದು ಅಂತೂ. ಯಾಕಂದ್ರೆ ಮನ್ಯಾಗ ಕೂತು ಕೂತು ಬೇಸ್ರ ಹೊಂಟದ್ರಿ ನಮ್ಗನು. ಎಷ್ಟೊತ್ತು ಮನ್ಯಾಗ ಕುಂದಿರ್ಬೇಕಲ್ರಿ ನಾವು. ಇಲ್ಲಿ ಹೊಲ್ದಾಗಂತ್ರ ಊರಾಗಿದ್ರೆ ಯಾರೇ ಇರ್ತಿರ್ರಿ, ಅವ್ರ ಮನೆಗೆ ಇವ್ರ ಮನೆಗೆ ಹೋಗ್ತಿದ್ದೇನೋ, ಅಲ್ಲೇ ಬಾಜುಕಿದವ್ರ ಮನೆಗತ್ತ. ಇಲ್ಲಿ ಯಾರೂ ಇಲ್ಲ, ನಾವೇ ಒಬ್ಬರೇ ಕುಂದಿರ್ಬೇಕು. ಅದ್ರ ಕಲೆಗೆ ಬೇಸ್ರ ಬರತ್ತದ್ರಿ. ದೌಂತಿ ಇತ್ತಂದ್ರೆ ದೌಂತಿಗೆ ಹೋಗ್ತಿದ್ದೆವು, ದೌಂತಿನೂ ಇಲ್ಲ, ಮಳಿನೇ ಬಿಡಲಾಗೈತ್ರಿ ದೌಂತಿ ಹೋಗ್ಬೇಕಾದ್ರೆ. ಬಿಸಿಲು ಬಿತ್ತಂದ್ರೆ ನೆಲ ಒಣಗ್ತದಲ್ರಿ. ಮೊನ್ನೆ ಮಳೆ ಬಿದ್ದಿದ್ದಕ್ಕೆ ನೆಲ ಇನ್ನೂ ಹಸಿನೇ ಅದ ರೀ, ಒಟ್ಟು ಕಸ ಬರಂಗಿಲ್ಲ ರೀ. ಮನೆ ಹಸಿ ಇತ್ತಂದ್ರೆ ಹೊಲ ಒಂದು ಸ್ವಲ್ಪ ಮೆತ್ತಗಾಗ್ಬೇಕು ರೀ ನೆಲ, ಉದುರು ಆಗ್ಬೇಕು ಮಣ್ಣು, ಅವಾಗೇ ಕಸ ಬರ್ತೈತ್ರಿ. ಈಗ ಮಾಡಾಗೋದು ಹುಲ್ಲಿನ ಮೇಲೆ ನೀರು ಕುಂದ್ರನ ಕೈ ಜಾರ್ತಾವ ಅಂತೇಳಿ ಬ್ಯಾಡ ಅಂತಾರೆ ರೀ, ಹುಲ್ಲೆಲ್ಲ ಕಡಿತದೆ ಅಂತೇಳಿ ಮಳೆನೇ ಬಿಡಲಾಗ್ಯದ. ಅದಕ್ಕೆಲ್ಲ ನಾವು ಮನೆಗೆ ಕುಂದ್ರೋದು ನೋಡ್ರಿ.
ಮುರುಗಿ ಮುರುಗಿ ಇರ್ತಾವಲ್ಲ ರೀ ಅಂಥವು ಪಾವು ತಂದರು, ರೌಂಡ್ ರೌಂಡ್ ಇರ್ತಾವಲ್ಲ ರೀ ಅವು. ಬರೋ ಮತ್ತಿಗೆ ಅವ್ರೇನೋ ಕಟಿಂಗ್ ಮಾಡ್ಕೊಂಬರೋ ಮತ್ತಿಗೆ ಮಾಲಕ್ರು ಫೋನ್ ಹಚ್ಚಿ ಮನೆಗೆ ಬಾ ಅಂತ ಹೇಳಿದ್ರಂತ್ರಿ. ಯಾಕಂತ ಕೇಳೋಣ ಬಾ ಅನ್ನೋಣ ಹೋಗಿರ್ರಿ ಇವ್ರಿ. ಅದ್ರ ಕಲಾಗ ಅವರು ಒಂದು ಸ್ವಲ್ಪ ಬುತ್ತಿ ಕೊಟ್ಟಿರ್ರಿ ನಮ್ಗೆ. ಇವತ್ತು ಹಬ್ಬ ಅದಲ್ರಿ, ಅದ್ರ ಕಲಾಗೆ ಹೋಳ್ಗೆ ಅಂತ ಕೊಟ್ಟಿರ್ಬೇಕು ಅನ್ಸಕತ್ತೈತ್ರಿ ನನಗನು. ಅದೇ ಕೊಟ್ಟಿರ್ರಿ ಅವರು, ಹೋಳ್ಗೆ ಆಂಬ್ರ ಪಲ್ಯ ಇಂಥದ್ದೆಲ್ಲ ಕಟ್ಟಿರ್ರಿ ಅವರು. ಹಬ್ಬ ಇತ್ತಲ್ರಿ, ನಾವು ಮಾಡೈತಿಲ್ರಿ ಇಲ್ಲಿ. ನಮ್ದು ಊರನ್ನ ಅರ್ಲಿಕ್ಕೆ ಏನೂ ಇರ್ಲಾರ ಬಟ್ಯಾಕ ನಾವು ಏನು ಮಾಡಿತ್ತಿಲ್ಲ, ಅದಕ್ಕೆಲಾಗ ಅವರೇ ಕೊಟ್ಟು ಕಳ್ಸಿರ್ರಿ. ಏನೇನು ಕಟ್ಟ್ಯಾರ ಅಂತೇಳಿ ನೋಡಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡ್ರಿ ಇಲ್ಲಿ ಹೋಳ್ಗಿನೂ ಆಮೇಲೆ ಚಪಾತಿನೂ ಕಟ್ಟಿರ್ರಿ. ಒಂದು ಐದಾರು ಹೋಳ್ಗೆ ಕಟ್ಟ್ಯಾರ್ರಿ, ಆಮೇಲೆ ಚಪಾತಿ ಕಟ್ಟ್ಯಾರ್ರಿ ಒಂದು ಐದಾರು. ಆಮೇಲೆ ನೋಡ್ರಿ ಇಲ್ಲಿ ಕೇಟ್ಲ್ಯಾಗ ಸಾರು ಕಟ್ಟ್ಯಾರ್ರಿ, ಆಂಬೂರ ಸಾರು ಅಂತೀವಿ ನೋಡ್ರಿ, ಆಂಬೂರ್ ರೀ, ಕಟ್ಟಿನ ಆಂಬೂರ ಒಂದು ಕೇಟ್ಲಿ ಫುಲ್ ಕಟ್ಟ್ಯಾರ್ರಿ ಸಣ್ಣ ಕೇಟ್ಲಿಲೆ. ಆಮೇಲೆ ಡಬ್ಬದಾಗ ಏನೇನೋ ಕಟ್ಟ್ಯಾರ್ರಿ, ಏನು ಕಟ್ಟ್ಯಾರ ನಂಗೆ ಗೊತ್ತಿಲ್ಲ ರೀ. ಖಾಲಿ ಡಬ್ಬದಾಗ ಅದ ರೀ. ಇದ್ರಾಗ ಏನು ಕಟ್ತಾರ, ಬರೀ ಹೋಳ್ಗೆ ಆಂಬ್ರ ಕೊಡ್ತಾರಂತೆ ಮಾಡಿದ್ರಿ ನಾನು. ಆಮೇಲೆ ನೋಡಿದ್ರೆ ಪಲ್ಯ ಕೊಟ್ಟಿರ್ರಿ, ಬದ್ನಿಕಾಯಿ ಪಲ್ಯನೂ ಆಮೇಲೆ ಬ್ಯಾಳಿ ಪಲ್ಯ, ಕಾರ್ಯಾಳ ಹಿಂಡಿ ಹಾಕ್ಯಾರೆ ಕುಟ್ಟಿ ಮಾಡಿರ್ರಿ ಪಲ್ಯ ಚಪಾತ್ಯಾಗ ಅಂತೇಳಿ ಮಾಡಿರ್ಬೇಕು ರೀ, ಅದೇ ಕೊಟ್ಟಿರು. ಆಮೇಲೆ ಈ ಡಬ್ಬದಾಗ ಏನು ಕಟ್ಟ್ರ ಅಂತೇಳಿ ನೋಡಿದ್ರೆ ಅನ್ನನೂ ಕಟ್ಟಿರ್ರಿ. ಏನು ಮಾಡ್ಯಾರಲ್ರಿ ಎಲ್ಲ ಎಲ್ಲನೂ ಕಟ್ಟ್ಯಾರ ಅವ್ರು ಅಂತ ಹೇಳಿದ್ರು. ಅವ್ರು ಅಲ್ಲಿ ಊಟ ಮಾಡಂದ್ರತ್ತ, ಊಟ ಬ್ಯಾಡ ಅಂದ್ರತ್ರಿ ಅವರು. ಅದಕ್ಕೆಲಾಗೆ ಎಲ್ಲ ಮನೆ ಕಟ್ಟು ಕಳ್ಸ್ಯಾರ್ರಿ ಅವರು. ಪಾರ್ಗಳು ತೊಂತಾವ ಒಯ್ರಿ ಅಂತೇಳಿ ಹೇಳಿದ್ರತ್ತ, ಅದಕ್ಕೆಲ್ಲ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಎಷ್ಟೆಲ್ಲ ಕೊಟ್ರ ಅಂತೇಳಿ ಭಾಳ ಕೊಟ್ಟಿರ್ರಿ.
ನೋಡ್ರಿ ಇವಾಗ ಸಂಜೆ ಕಡೆಗೆ ಅವ್ರು ತಂದಿದ್ದು ಎಲ್ಲ ಊಟ ಮಾಡಿದ್ವಿ ರೀ ನಾವು. ಊಟ ಮಾಡ್ಕ್ಯಾರೆ ಇನ್ನೂ ಸ್ವಲ್ಪ ಸ್ವಲ್ಪ ಹೋದಾದ್ರೆ ಇಟ್ಟಿದ್ದೆ ರೀ, ಸಂಜೆ ಕಡೆ ಆಗ್ತದೆ ಅಂತೇಳಿ. ಇವಾಗ ಒಂದು ಸಂಜೆ ಕಡೆ ಒಂದು ಐದೂವರೆ ಐದು ಆಗತೈತೆ ರೀ. ನಾವು ಎಲ್ಲ ಊಟ ಮಾಡಿದ್ವಿ, ಎಲ್ಲ ಬಾಂಡೆ ತಿಕ್ಕಿದ್ರಿ, ಕಸ ಮುಸ್ರೆ ಎಲ್ಲ ಐತ್ರಿ ನಂದಂತ್ರ. ಆಮೇಲೆ ಬಟ್ಟೆ ಒಣಗಿತ್ತಿಲ್ಲ, ಅವನು ತಂದಿಲ್ಲಿ ಹಾಕಿದ್ರಿ, ಯಾವಾಗ ಒಣಗಲ್ಲ ಅಂತೇಳಿ. ಮಾಮನೂ ಅವರು ಈಗ ಒಂದು ಸ್ವಲ್ಪ ಹುಲ್ಲು ಗೊಳೆ ಮಾಡಿಟ್ರಿ. ಶೇಂಗಾ ಬೆಳೆ ಇತ್ತಲ್ರಿ, ಅದೆಲ್ಲ ತೆಗ್ದು ಮಾಡಿ ಚೆಂದಾಗಿ ಮುಚ್ಚಿಟ್ಟಾರ. ಯಾಕಂದ್ರೆ ಮತ್ತೆ ಮಳೆ ಬಂದು ತೊಯ್ಬಾರ್ದು ಅಂತೇಳಿ. ಇವಾಗ ಸಂಜೆ ಕಡೆಗೆ ಅವರು ಹೆಂಡ ಕಸತ್ ಮಾಡಾಕತ್ತಾರ್ರಿ. ಈಗ ಮಾಲಕರು ಬಂದ್ರಂದ್ರೆ ಹಾಲು ಹಿಂಡಬೇಕಲ್ರಿ ಅವ್ರಿಗೂ.
ರಚ್ಚು ರಾಧಿಕಾ ಅವರು ಆಟ ಆಡತ್ತಾರ ರೀ. ನಮ್ಮದು ಇವಾಗ ಏನು ಕೆಲಸ ಇಲ್ಲ ನೋಡ್ರಿ. ಸಂಜೆಗಂತ್ರ ಅಡುಗೆ ಏನಂತ್ರ ಏನು ಮಾಡಂಗಿಲ್ಲ ರೀ, ಯಾಕಂದ್ರೆ ಅವರೇ ಕೊಟ್ಟಿದ್ದದ ರೀ. ಆಮೇಲೆ ಮುಂಜಾನೆ ನಾವು ಮಾಡಿದ್ನೂ ಅದ, ಅದಕ್ಕೆಲ್ಲ ಏನು ಮಾಡಂಗಿಲ್ಲ ರೀ, ಅದ್ರ ಮೇಲೆ ಬಿಡ್ತೀನಿ. ಸಂಜೆ ಕಡೆ ಅವ್ರು ಎಷ್ಟು ಹಾಲು ಕೊಡ್ತಾರ ಅವಿಷ್ಟು ಗರಂ ಮಾಡಿಬಿಡ್ತೀನಿ ರೀ. ಕಾಶ್ ಬಿಡ್ತೀನಿ. ಹೋಳ್ಗೆ ಊಟ ಮಾಡೋಕ್ಕಾತಾವ್ರಿ. ರಾಧಿಕಾ ರಚ್ಚು ಅವರು ಕಪ್ ತೊಗೊಂಡು ಆಟ ಆಡತ್ತಾರ ರೀ. ಇಟ್ಟದನ್ನು ಹಾಲು ಕುಡಿದ್ರಿ ಅವರು. ಮುಂಜಾನೆ ಕೊಟ್ಟಿರಲ್ರಿ, ಅವೇ ಕುಡಿದ್ರು. ಹೋಳ್ಗೆಗೆ ಸಾಕೊಂಡು ಉಂಡ್ರಿ ಅವರು. ಇವಾಗ ಹಾಲು ಹಿಂಡ್ತಾರೆ ರೀ. ಹೆಂಡಿ ಕಸ ಮಾಡಿ ಎಲ್ಲ ಮಾಡ್ಕೆರೆ ಅವರು ಇಟತನ ಹುಲ್ಲು ಗೋಳೆ ಮಾಡ್ಯಾರಲ್ರಿ. ಮಾಲಕ್ರು ಬಂದ್ರಂದ್ರೆ ಹಾಲು ಹಿಂಡ್ತಾರೆ ರೀ ಅವರು.